ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಪ್ರಯಾಗರಾಜ್ನಲ್ಲಿ ಬಹಳ ವಿಶೇಷವಾಗಿ ಬಹಳಷ್ಟು ಜನರಿಗೆ ಆಶೀರ್ವಾದವನ್ನು ಮಾಡಿದಂತಹ ಸ್ವಾಮೀಜಿ ಧನಂಜಯಗಿರಿ ಸ್ವಾಮೀಜಿ ಅವರಿಗೆ ನಮ್ಮ ಜೊತೆಗಿದ್ದಾರೆ. ಅವರು ಶ್ರೀ ಕ್ಷೇತ್ರ dharmasthala ಕ್ಕೆ ಬಂದು dharmasthala ದ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಡೆ ಅವರನ್ನ ಭೇಟಿಯಾಗಿ ಆ, ಅವರ ಜೊತೆಗೆ ಮಾತುಕತೆ ನಡೆಸುವವರು ಬಂದಿದ್ದಾರೆ ನಮ್ಮ ಜೊತೆಗೆ. ಸ್ವಾಮಿಗಳೇ, ಆ, ಇವತ್ತು ಶ್ರೀ ಕ್ಷೇತ್ರ dharmasthala ಕ್ಕೆ ಬಂದಿರಿ, ಪ್ರಯಾಗರಾಜ್ನಿಂದ ಇಲ್ಲಿಗೆ ಬಂದಿರಿ, ಆ, ಕುಂಭಮೇಳ ನಂತರ ಇಲ್ಲಿಗೆ ಬಂದಂತ ವಿಶೇಷತೆ?
ವಿಶೇಷತೆ ಏನಂದ್ರೆ ಒಂದು ತಂದೆಯ ಅನ್ನದಾನಿ ಪ್ರಭು ಮಹಾಮಂಜುನಾಥರ ದರ್ಶನ ಮಾಡ್ಲಿಕ್ಕೆ, ಹಾಗೆ ನಮ್ಗೆ ಇಲ್ಲಿಗೆ ಈ ಒಂದು ಏನು ಈ ಒಂದು ಪಾದಯಾತ್ರೆ ನಡೀತಕ್ಕಂಥ ಈ ಒಂದು ಸುಸಂದರ್ಭದಲ್ಲಿ ನಮ್ಮ ಕಾವಂದರ ಒಂದು ಹೆಸರಿನ ಒಂದು ಯುವ ಬ್ರಿಗೇಡ್ ಏನು ವೀರೇಂದ್ರ ಹೆಗ್ಗಡೆ ಯುವ ಬ್ರಿಗೇಡ್ ಅಂತ ಬೆಂಗಳೂರಿನಲ್ಲಿ ನಮ್ಮ ಶಶಿಕುಮಾರ್ ಅವರಿಂದ ಈ ಹದಿನೈದು ವರ್ಷಗಳಿಂದ ನಡ್ಕೊಂಡ್ ಬರ್ತಾ ಇದೆ. ವಿಶೇಷವಾಗಿ ನಮ್ಗೆ ಬಂದು ನಮ್ಗೆ ಏನೊಂದು ಪ್ರಯಾಗರಾಜ್ನಲ್ಲಿ ನಡೆದಂತ ಮಹಾಕುಂಭಮೇಳದಲ್ಲಿ ಬಂದು ಆಹ್ವಾನ ಇಟ್ಟಿದ್ರು ನಮ್ಗೆ. ಹೇಗೂ ನಾವು ತಂದೆಗೆ ಒಂದು ಗಂಗೆಯನ್ನು ಸಮರ್ಪಣೆ ಮಾಡಬೇಕಾಗಿತ್ತು, ಮತ್ತೆ ಗುರುಗಳನ್ನ ದರ್ಶನ ಮಾಡೋದು ನಮ್ಮ ಒಂದು ಕರ್ತವ್ಯ ಅಲ್ವೇ. ಹಾಗಾಗಿ ಕ್ಷೇತ್ರಕ್ಕೆ ಬಂದ್ವಿ. ಹೇಗೆಂತ ಹೇಳಿದ್ರೆ ಒಂದು ಯುವ ಪೀಳಿಗೆ ಇವತ್ತು ಸನಾತನ ಧರ್ಮದ ಕಡೆ ಒಗ್ಗೂಡಿ ಇಷ್ಟೆಲ್ಲ ಒಂದು ಹೋರಾಟ ಮಾಡ್ಲಿಕ್ಕೆ ಇಷ್ಟೆಲ್ಲ ಎಲ್ಲವನ್ನ ಇದ್ ಮಾಡಿ ಮುಂದೋಗ್ತಾ ಇದಾರೆ ಅಂತಂದಾಗ ನಾವು ಕೂಡ ಸಹ ಅದಕ್ಕೆ ಸಾಥ್ ಕೊಡ್ಬೇಕಾದಂಥದ್ದು ಧರ್ಮದ ಒಂದು ನಿಯಮ. ಹಾಗಾಗಿ ಸ್ಥಳಕ್ಕೆ
dharmasthala ದಲ್ಲಿ ನಡೆಯುತ್ತ ಧರ್ಮ ಸೇವೆಯ ಬಗ್ಗೆ ಏನ್ ಹೇಳ್ತೀರಿ?
ಇದು ಒಂಥರ ಹೇಗೆ ಅಂತ ಹೇಳ್ತೀವಿ ಅಂದ್ರೆ, ಈಗ ನಮ್ಮ ಹೊರನಾಡು ಮಾತಾಶ್ರೀ ಅನ್ನಪೂರ್ಣೇಶ್ವರಿ ಕ್ಷೇತ್ರ ಏನಿದೆ, ಕಾಶಿಯ ನಮ್ಮ ಅನ್ನಪೂರ್ಣೇಶ್ವರಿ ಕ್ಷೇತ್ರ ಹೇಗಿದೆ, ಇಲ್ಲಿ dharmasthala ವೇ ಇದು ಅನ್ನಪೂರ್ಣೇಶ್ವರಿ ಕ್ಷೇತ್ರ ಇದ್ದ ಹಾಗೆ. ಇದು ಒಳಗಡೆ dharmasthala ಆದ್ರೆ ಇದ್ಕಡೆ ಅನ್ನಪೂರ್ಣೇಶ್ವರಿ ಕ್ಷೇತ್ರ. ಅರ್ಥವಾಯ್ತು ಹೇಗೆ ಅಂತ? ಬರೀ ಒಂದಕ್ಕೆ ಸೀಮಿತ ಇಲ್ಲ, ಇದು ಎಲ್ಲದಕ್ಕೂ ಸೀಮಿತ. ಅಂತಹ ಒಂದು ತುಳುನಾಡಿನ ಒಂದು ದೈವಗಳ ಒಂದು ಕೇಂದ್ರ ಬಿಂದು, ಶಕ್ತಿಶಾಲಿ ಕ್ಷೇತ್ರ ಇದು. ಹಾಗಾಗಿ ನಮ್ಮ ಒಂದು ಭೂತಾರಾಧನೆಯ ಒಂದು ನಮ್ದು ವಿಶೇಷವಾಗಿರುತ್ತೆ. ಇಲ್ಲಿ ನಮ್ಮ ಭೂತಾರಾಧನೆಗೂ ಅಲ್ಲಿಗೂ ನಮ್ಗೆ ಸ್ವಲ್ಪ ಬಹಳ ಲಿಂಕ್ ಇದೆ. ನೀವು ಕದ್ರಿಯಲ್ಲಿ ನೋಡಿರ್ಬಹುದು, ನವನಾಥ ಮಂಟಪವನ್ನ ನೀವು ನೋಡಿರಬಹುದು. ಅದು ನಮ್ಗೆ ಮತ್ತೆ ಈ ಕ್ಷೇತ್ರ ನಮ್ಗೆ ಬಹಳ ಒಂದು, ಯಾಕಂದ್ರೆ ಬೆಟ್ಟದ ಮೇಲೆ ಕೂತಿದಾರಲ್ವಾ, ಅವ್ರು ಬೇಕಾಗತ್ತೆ ನಮ್ಗೆ. ಹಾಗಾಗಿ ತುಂಬಾ ವಿಶೇಷವಾಗಿ ನಾವ್ ಇಲ್ಲಿಗೆ ಗಂಗೆ ಪ್ರಸಾದ ಕೊಡ್ಬೇಕಾಗಿತ್ತಲ್ಲ, ಮತ್ತೆ ಇವರ ಒಂದು ವಿಶೇಷ ಆಹ್ವಾನ ಮೇರೆಗೆ ನಮ್ಮ ಯುವ ಪೀಳಿಗೆ ಒಂದು ಸಾಥ್ ಕೊಡೋಣ ಅಂತ ಹೇಳಿ ಈ ಕಾರ್ಯಕ್ರಮ ಹಾಗೆ ಬಂದ್ರು.
ಯುವ ಪೀಳಿಗೆ ಕುಂಭಮೇಳದಲ್ಲಿ ಬಹಳಷ್ಟು ದೊಡ್ಡ ಸಂಖ್ಯೆಯಲ್ಲಿ ಭಾಗವಹಿಸಿರುವಂತದ್ದು, ಇವರ ಜೊತೆಗೆ ಮಾತನಾಡುವಂತ ವಿಡಿಯೋ ಎಲ್ಲ ಬಹಳ ದೊಡ್ಡ ಮಟ್ಟಿಗೆ ವೈರಲ್ ಆಗಿದ್ದು. ಯುವ ಪೀಳಿಗೆಯ ಈ ಧರ್ಮ ರಕ್ಷಿಸುವಿಕೆಯಲ್ಲಿ ಯುವ ಪೀಳಿಗೆಯ ಪಾತ್ರ
ಪಾತ್ರ ಏನಂತ ಹೇಳಿದ್ರೆ ಹೇಗಾಗ್ಬಿಟ್ಟಿದೆ ಅಂತ ಹೇಳಿದ್ರೆ, ಆ ಮೊದ್ಲು ತಂದೆ ತಾಯಿಗಳನ್ನ ಮೊದ್ಲು ಗುರುತಿಸ್ಬೇಕು ಒಂದು. ಎರಡನೇದು ಏನಂತ ಹೇಳಿದ್ರೆ, ಆ ಗುರು ಹಿರಿಯರಲ್ಲಿ ಮತ್ತೆ ನಮ್ಮ ಮೂಲ ಕ್ಷೇತ್ರಗಳ ಶಕ್ತಿಗಳನ್ನ ಮೊದಲು ಅರ್ಥ ಮಾಡ್ಕೋಬೇಕು. ನಮ್ಮ ಕುಲದೈವಗಳ ಬಗ್ಗೆ ಮೊದಲು ಅರಿವು ಆಗ್ಬೇಕು. ನಮ್ಮ ಮನೇಲಿರ್ತಕ್ಕಂತಹ ಪೀಳಿಗೆಗೆ ನಾವು ಅದನ್ನ ಕಲ್ಸ್ಕೊಡ್ತಾ ಹೋಗ್ಬೇಕು. ಹಿಂದೆ ಎಷ್ಟೋ ಸಂಪ್ರದಾಯಗಳು ಇವತ್ತು ನಡೀತಿಲ್ಲ. ಮಕ್ಕಳು ಬೆಳಿಗ್ಗೆ ಎದ್ದು ಇವತ್ತು ಹೆಣ್ಮಕ್ಳು ಯಾರಾದ್ರೂ ಹೊಸ್ಲು ಬಾಗಿಲು ತೊಳಿತಾರ? ಮೂರ್ ಗಂಟೆ ಆರು ಗಂಟೆಗೆ ಎದ್ದು ಯಾರಾದ್ರೂ ಮಾಡೋರು ಇದ್ದಾರಾ? ಇಲ್ಲ. ವಿಚಾರ ಸಂಸ್ಕಾರ ಅನ್ನೋದು ಅದನ್ನ ಸ್ವಲ್ಪ ಈಗಿನ ನಮ್ಮ ಹೆಣ್ಮಕ್ಳುಗಳು ಮತ್ತೆ ನಮ್ಮ ಹೆಣ್ಮಕ್ಳುಗಳು ಸಹ ಹಾಗೇನೇನೆ ಇದನ್ನ ರೂಢಿಸ್ಕೊಳ್ಳೋದು. ಮತ್ತೆ ನಮ್ಮ ಅಕ್ಕಪಕ್ಕದಲ್ಲಿರ್ತಕ್ಕಂಥ ಕ್ಷೇತ್ರಗಳಿಗೆ ವಾರಗಳಲ್ಲಿ ಒಂದು ಹತ್ತು ನಿಮಿಷ ಅಂತ ಹೋಗ್ತಾ ಇದ್ರೆ ಅದು ಹಾಗೆ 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 ಇದು ಬೆಳ್ಕೊಂಡು ಹೋಗ್ತಾ ಇರುತ್ತೆ. ಇದನ್ನ ಮಾಡ್ಕೊಳ್ತಾ ಹೋಗ್ತಾ ಇದ್ರೆ ಪರಮಾತ್ಮನ ಒಂದು ಆಶೀರ್ವಾದ ಇರುತ್ತೆ, ಒಂದು ಮಂಜುನಾಥ ಒಂದು ಅನುಗ್ರಹ ಸದಾ ಕಾಲ ಇರುತ್ತೆ.
ಕುಂಭಮೇಳದಲ್ಲಿ ಬಂದಂತ ವಿಡಿಯೋಗಳಲ್ಲಿ ಬಹಳಷ್ಟು ಸದ್ದು ಮಾಡಿರುವಂತದ್ದು ಕನ್ನಡದ ಸ್ವಾಮೀಜಿಗಳಲ್ಲಿದ್ದಾರೆ ಅನ್ನುವಂಥದ್ದು. ನೀವು ಹೇಗೆ ಈ ಒಂದು ಸ್ವಾಮೀಜಿ ಆಗ್ಲಿಕ್ಕೆ ಅಥವಾ ಇಂತಹದೊಂದು ಕ್ಷೇತ್ರವನ್ನ ಆಯ್ಕೆ ಮಾಡ್ಕೊಳ್ಳಿಕ್ಕೆ?
ಅಂದ್ರೆ ಇದು ಆ ಹೇಗೆ ಅಂತ ಹೇಳಿದ್ರೆ, ಸನಾತನ ಧರ್ಮ ಅನ್ನೋದು ಅಷ್ಟು ಸುಲಭವಾಗಿ ಒಲಿಯುವಂಥದ್ದಲ್ಲ. ಇದು ಅದು ಕರೆದಾಗ ನಾವು ಒಲ್ಲೆ ಅನ್ನಕ್ಕಾಗಲ್ಲ, ನಾವು ಹೊಲಿಸ್ಕೊಳಕ್ಕಾಗಲ್ಲ. ಅದು ಕರೆದಾಗ ನಾವು ಒಲ್ಲೆ ಅನ್ನಕ್ಕಾಗಲ್ಲ ಅಂತ. ಸೊ ಕರೆ ಬಂದು ನಮ್ಮ ಏನೋ ಒಂದು ಗುರುಮೂಲದಿಂದ ಒಂದು ಅನುಗ್ರಹ, ಒಂದು ಈ ರೀತಿಯಾದಂತಹ ದತ್ತಾತ್ರೇಯ ಕೃಪೆ ನಮ್ಗೆ ಅನುಗ್ರಹ ಆಯ್ತು. ಹಾಗಾಗಿ
ಸರ್, ನಿಮ್ಮದು ಮೂಲ ಎಲ್ಲಿ?
ಶಿವಗಂಗೆ ಅಂತ ಹೇಳಿ, ಶಿವಗಂಗೆ ಅಕ್ಕಪಕ್ಕ ಆ ಒಂದು ಹಳ್ಳಿ, ಕೆರೆಕತ್ತಿನೂರು ಅಂತ ಹೇಳ್ಬಿಟ್ಟು ಒಂದು ಹಳ್ಳಿ ಇದೆ. ಆ ಹಳ್ಳಿಯವರು ಅಲ್ಲಿ ಬೆಳೆದದ್ದು ಎಲ್ಲ. ಆ ಈಗ ಇತ್ತೀಚೆಗೆ ಈ ಒಂದು ಎರಡು ವರ್ಷಗಳಿಂದ ನಮ್ಮ ಪೂಜೆ ಗುರುಗಳೇನಿದ್ದಾರೆ, ನಮ್ಮ ಬೆಟ್ಟಳ್ಳಿ ಮಠದ ಪೂಜೆ ಗುರುಗಳೇನಿದ್ದಾರೆ, ಅವರ ಒಂದು ಹುಟ್ಟೂರಲ್ಲಿ ತಂಗಿದ್ವಿ. ಆ ಅಲ್ಲಿ ಇಷ್ಟು ದಿವಸ ಒಂದು ಆ ಊರಿನ ಒಂದು ಇದ್ರಲ್ಲಿ ಗುರುಗಳ ಆದೇಶದ ಮೇರೆಗೆ ಅಲ್ಲಿ ವಾಸ ಮಾಡ್ಕೊಂಡಿದ್ವಿ. ಈಗ ಗುರುಗಳ ಆಶ್ರಮದಲ್ಲೇ ಈಗ ಈಗ ಮುಂದೆ ಇನ್ನ ಭಕ್ತರ ಒಂದು ಅನುಗ್ರಹದಿಂದ ಎಲ್ಲ ಒಂದು ನಮ್ದು ಅಂತಕ್ಕಂಥದ್ದು ಒಂದು ದೂನ ಆಗ್ತಾ ಇದೆ ಶಿವನ ಅನುಗ್ರಹದಿಂದ. ಹಾಗಾಗಿ ಇನ್ನ ಒಂದು ಕ್ಷೇತ್ರದಲ್ಲಿ ಕೂತ್ಕೊತೀವಿ.
ಧನ್ಯವಾದ. ಇದು ಧನಂಜಯಗಿರಿ ಸ್ವಾಮೀಜಿಯವರ ಮಾತಿ. ಅವರು ಈ ಶ್ರೀ ಕ್ಷೇತ್ರ dharmasthala ಕ್ಕೆ ಬಂದಿದ್ದಾರೆ. ಇಲ್ಲಿ ಆ ಮಂಜುನಾಥನ್ ಜೊತೆಗೆ ಅನ್ನಪೂರ್ಣೇಶ್ವರಿಯು ಕೂಡ ಇದ್ದಾಳೆ ಅನ್ನುವಂಥದ್ದು, ಜೊತೆಗೆ ಇಲ್ಲಿ ನನಗೆ ಗಂಗೆಯನ್ನ ಸಮರ್ಪಿಸಬೇಕಿತ್ತು, ಆ ಕಾರಣಕ್ಕಾಗಿ ಇಲ್ಲಿಗೆ ಬಂದೇನೆ ಅನ್ನುವಂಥ ಮಾತುಗಳನ್ನ ಅವರು ಹೇಳಿದ್ದಾರೆ. ಆದಿತ್ಯ ಶೆಟ್ಟಿ ಬಳಂಜ ಜೊತೆಗೆ damodardondole, ಸುದ್ದಿ news, dharmasthala.